ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಸಿಂಪಲ್ಲಾಗಿ ತಿಳಿ ಸಾರು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಸಾರಿನ ಪುಡಿ ಮಾಡಿಕೊಂಡು ಈಸಿಯಾಗಿ ತಿಳಿ ಸಾರು ದಿಢೀರಂತ ಮಾಡ್ಬೋದು. ಇದಕ್ಕೊಂದು ಅರ್ಧ ಕಪ್ಪಿನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಅರ್ಧ ಕಪ್ಪಿನಷ್ಟು ತೊಗರಿಬೇಳೆ ಹಾಕ್ಕೊಂಡು ನೀಟಾಗಿ ಒಂದು ಎರಡು ಸಲ ತೊಳ್ಕೊಂಡು ಬರಬೇಕು. ನೋಡಿರಿ, ತೊಳೆದ್ಬಿಟ್ಟು ನೀರು ಹಾಕಿ ತೊಗೊಂಡಿದ್ದೀನಿ. ಈಗ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಒಂದು ಚಮಚದಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಟೊಮೆಟೊ ಏನು ಬೇಕಿದಕ್ಕೆ ಮೇನಾಗಿ ತಿಳಿ ಸಾರಿಗೆ ಆರು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಹೆರ್ಚಿಬಿಟ್ಟು ಹಾಕ್ಕೊಳ್ತಾ ಇಲ್ಲ, ಹೀಗೇನೆ ಹಾಕ್ಕೊಂಡು ಬೇಯಿಸಿ ಅದನ್ನು ತಗೊಳ್ಬೇಕಾಗ್ತದೆ. ಕುಕ್ಕರ್ ಮುಚ್ಚಳ ಮುಚ್ಚಿ ಬೇಳೆ ಬೇಯ ತನಕ ಎರಡರಿಂದ ಮೂರು ವಿಜಿಲ್ ತಗೊಂಡು ತೊಗೋಬೇಕು. ಇಲ್ಲಿ ಸಾರಿನ ಪುಡಿ ಮಾಡ್ಕೊಳ್ಳಿಕ್ಕೆ ಸಾಮಾನುಗಳು ತೊಗೊಂಡಿದ್ದೀನಿ. ಇದು ಹುಂಚಿ ಸಾರು ಮಾಡಲಿಕ್ಕೆ ಹುಂಚಿ ಹುಳಿ ನೆನೆ ಇಟ್ಟಿನಿ, ಒಂದು ನಿಂಬೆ ಗಾತ್ರದಷ್ಟು ಜೀರಿಗೆ, ಸಾಸ್ವೆ, ಮೆಂತೆ ಮತ್ತು ಧನಿಯಾ, ಕಾಳು ಮೆಣಸು ಇಷ್ಟು ಬೇಕಾಗ್ತದೆ ಇದಕ್ಕೆ ಸಾರಿನ ಪುಡಿ ಮಾಡಲಿಕ್ಕೆ. ಮತ್ತು ಬ್ಯಾಡಗಿ ಮೆಣಸು, ನೀವು ಎರಡು ಸೇರಿಸ್ಕೋಬೋದು, ಗುಂಟೂರು ಮೆಣಸು, ಬ್ಯಾಡಗಿ ಮೆಣಸು. ನಾನು ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ನೋಡಿರಿ, ಮೆಣಸು ಗರ್ಗರೆ ಆಗೋ ತನಕ ಹುರ್ಕೊಂಡು ತೊಗೋಬೇಕಾಗ್ತದೆ. ಇದಕ್ಕೆ ಬೇಕಂದರೆ ಎಣ್ಣೆ ಹಾಕ್ಕೊಳ್ಬೋದು, ನಾನು ಎಣ್ಣೆ ಹಾಕ್ತಾಯಿಲ್ಲ, ಹಾಗೆಯೇ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲನೂ ಅದು ಅದೇ ಥರ ಹುರ್ಕೊಳ್ತಾ ಇದ್ದೀನಿ, ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಎಣ್ಣೆ ಹಾಕಿ ಹುರಿತಾ ಇಲ್ಲ, ಹೀಗೇ ಹುರ್ಕೊಳ್ತಾ ಇದ್ದೀನಿ. ನೋಡಿರಿ, ಮೆಣಸು ಹುರಿದಾಯಿತು. ಎಷ್ಟು ಹದವಾಗಿ ಹುರ್ಕೊಳ್ಬೇಕು ಮೆಣಸು, ಹುರ್ಕೊಂಡಷ್ಟು ನಮ್ಮ ಕಾ ಸಾರಿನ ಪುಡಿ ಚೆನ್ನಾಗಿ ಬರ್ತೈತಿ. ನೋಡಿರಿ, ಈಗ ಮೆಣಸು ತೆಗೆದಾಯ್ತು. ಕಾಳು ಮೆಣಸು ಹಾಕ್ಕೊತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸು ಹಾಕಿದ್ದೀನಿ. ಕಾಳು ಮೆಣಸು ಬೇಡಪ್ಪ ಅಂದವರು ಸ್ಕಿಪ್ ಮಾಡ್ಬೋದು, ಹಾಕಲೇಬೇಕಂತಿಲ್ಲ. ಹಾಗೆಯೇ ಮೆಂತೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಚಮಚದಷ್ಟು. ಮೆಂತೆ ಭಾಳ ಹಾಕಲಿಕ್ಕಿಲ್ಲ, ಸ್ವಲ್ಪ ಹಾಕಿದರೆ ಸಾಕು, ಒಂದು ಅರ್ಧ ಚಮಚದಷ್ಟು. ಸಾರಿನ ಪುಡಿ ಒಂದು ದಿವ್ಸಕ್ಕೆ ಆಗೋಷ್ಟು ಮಾಡ್ತಾಯಿಲ್ಲ ನಾನೀಗ, ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀವು ಒಂದೇ ದಿವ್ಸಕ್ಕೆ ಆಗೋಷ್ಟು ಮಾಡಿಕೊಂಡ್ರೆ ಸ್ವಲ್ಪ ಕಮ್ಮಿ ಕೂಡ ಹಾಕ್ಕೊಳ್ಬೋದು. ಇಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾಲ್ಕು ಟೇಬಲ್ ಸ್ಪೂನ್ ಧನಿಯಾ ಹಾಕಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಒನ್ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕ್ಕೊಳ್ಳೋದ್ರಿಂದ ಸಾರಿನ ಪುಡಿ ಘಮ ಚೆನ್ನಾಗಿರ್ತೈತೆ ಅಂತ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲನೂ ಹದವಾಗಿ ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು ಇದನ್ನು ಕೆಂಪಗಾಗೋ ತನಕ. ನೋಡಿರಿ, ಇದು ಸ್ವಲ್ಪ ಕೆಂಪಗಾಗ್ತಾ ಇದ್ದಂಗೆ ನನ್ನ ಕೈಲಿ ಒಂದು ಮುಷ್ಟಿಯಷ್ಟು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ಕೊಬ್ಬರಿ ಇಂಥದ್ದು ಯಾವುದು ಹಾಕಲಿಕ್ಕಿಲ್ಲ, ಇಷ್ಟೇ ಮಾತ್ರ ಇದೆ ಸಾರಿನ ಪುಡಿ. ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರ್ತೈತಿ ಮನೆಯೆಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸಾರಿನ ಪುಡಿ. ಹುರಿಯುವಾಗನೇ ಅಷ್ಟು ಘಮ ಬರ್ತೈತಿ. ನಿಧಾನವಾಗಿ ಹುರ್ಕೊಂಡು ತೊಗೊಳ್ಬೇಕು ಇದನ್ನು. ಈಗ ನೋಡಿ, ಇಷ್ಟಾದರೆ ಸಾಕು. ಕರಿಬೇವು ಕೂಡ ಗರಿಗರಿ ಆಗೋ ತನಕ ಹುರ್ಕೊಂಡು ತೊಗೊಂಡ್ರೆ ಆಯ್ತು, ಕೆಂಪಗಾಗಿದೆ. ಇಲ್ಲಿ ನೋಡ್ರಿ, ಮೆಣಸಿನ್ಕಾಯಿ ಹುರ್ಕೊಂಡಾದ್ಮೇಲೆ ತಣ್ಣಗಾಗಿದೆ. ಈಗ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತಾ ಇದ್ದೀನಿ ಮಸಾಲೆನ ಹುರಿದಿಟ್ಟಂಥದ್ದು. ಫಸ್ಟ್ ಒಂದು ಸಲ ಮಿಕ್ಸರ್ಗೆ ಮೆಣಸಿನ್ಕಾಯಿ ಅಷ್ಟು ಹಾಕ್ಕೊಂಡು ನೀಟಾಗಿ ಪೌಡ್ರ್ ಮಾಡ್ಕೊಂಡು ಬರ್ಬೇಕು. ಆಮೇಲೆ ಮಿಕ್ಕಿರುವಂಥ ಪದಾರ್ಥ ಹಾಕ್ಕೊಳ್ಬೇಕು ಇದಕ್ಕೆ.
ನೋಡಿರಿ, ಈ ರೀತಿ ಪೌಡ್ರ್ ಆದಮೇಲೆ ಈಗ ಹುರಿದಿಟ್ಟಂಥದ್ದು ಎಲ್ಲ ಮಸಾಲೆ, ಧನಿಯಾ, ಜೀರಿಗೆ, ಕಾಳುಮೆಣಸು ಮತ್ತು ಸಾಸಿವೆ, ಮೆಂತೆ, ಕರಿಬೇವು ಎಲ್ಲ ಸೇರಿ ಹುರಿದಿಟ್ಟಿದ್ವಲ್ಲ, ಇದನ್ನು ಕೂಡ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡಬೇಕು. ನೋಡಿರಿ, ಸಾರಿನ ಪುಡಿ ಅನ್ನೋದು ಈ ರೀತಿ ರೆಡಿ ಆಯಿತು. ಇದನ್ನು ಸೈಡಿಗಿಟ್ಟು ಆ ಕಡೆ ಟೊಮೆಟೊ ಬೇಯಿಸಿಟ್ಕೊಂಡಿದ್ದೀವಲ್ಲ, ಬೇಳೆ ಹಾಕಿ ಅದನ್ನು ಕೂಡ ರುಬ್ಕೊಂಡು ತೊಗೊಳ್ಬೇಕು. ನೋಡಿರಿ, ಕುಕ್ಕರ್ ಬೇಳೆ ಕೂಡ ಈ ಥರ ಹಣ್ಣಾಗಿ ಕುದಿಸ್ಕೊಳ್ಬೇಕು. ಈಗ ಟೊಮೆಟೊ ಕೂಡ ತೊಗೊಂಡಿದ್ದೀನಿ, ಕಡೆಗೆ ತಾಟ್ನಲ್ಲಿ ತೆಗೆದು ಆರಕ್ಕೆ ಬಿಟ್ಟಿದ್ದೆ. ಈಗ ಇದನ್ನು ಒಂದು ತಟ್ಟೆಗೆ ಮ್ಯಾಶ್ ಮಾಡಿಕೊಂಡು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಬರಬೇಕು. ಇದರೊಟ್ಟಿಗೆ ಸ್ವಲ್ಪ ಬೇಳೆ ಸೇರಿಸ್ಕೋಬೇಕು. ಸ್ವಲ್ಪನ ಬೇಳೆ ಹಾಕ್ಕೊಳ್ಬೇಕು ಅದರೊಟ್ಟಿಗೆ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಹಾಗೆ ಕುಡಿತಾ ಇದ್ದರೆ ಅಷ್ಟು ರುಚಿಯಾಗಿರ್ತೈತಿ. ಅನ್ನಕ್ಕೆ ಹಾಕೊಂಡು ತಿಂದ್ರಂಕರು ಹೇಳೋದು ಬೇಡ, ಅಷ್ಟು ರುಚಿಯಾಗಿರ್ತೈತಿ. ನೋಡಿ, ಬೇಳೆನೂ ಕೂಡ ಸೇರಿಸಿದ್ದೀನಿ. ರುಬ್ಕೊಂಡು ಬರ್ಬೇಕಿತ್ತು, ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನೋಡಿರಿ, ಈ ರೀತಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಇನ್ನು ಸೈಡಿಗೆ ಇಟ್ಟು ಒಗ್ಗರಣೆ ಮಾಡ್ಕೊಳ್ಳುವ ಈಗ ತಿಳಿ ಸಾರಿಗೆ. ಇದನ್ನ ಕಡಗಲ್ ತೊಗೊಂಡು ಕಟ್ಟೋದು ಮ್ಯಾಸ್ನಿಂದ ಮ್ಯಾಸ್ ಮಾಡ್ಕೊಂಡು ಬರಬೇಕು ನೀಟಾಗಿ, ಬೇಳೆ ಇಲ್ಲದಾಗೆ. ಈ ಥರ ಚೂರು ಬೇಳೆ ಕಾಣಬಾರ್ದು. ಈಗ ನೋಡಿರಿ, ಸಾರು ಮಾಡ್ಕೊಳ್ಳೋಕ್ಕೆ ಮೊದಲು ಸಾರಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮೂರು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಬೇಕಾದಾಗ ದಿಢೀರಂತ ಮಾಡ್ಕೊಂಡ್ಬಿಡ್ಬೋದು. ಬ್ಯಾಡಗಿ ಮೆಣಸು ಹಾಕಿರೋದ್ರಿಂದ ಖಾರ ಜಾಸ್ತಿ ಇಲ್ಲ, ಹಾಗಾಗಿ ಖಾರ ಜಾಸ್ತಿ ಹಾಕೋ ಮೂರು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಖಾರ ಜಾಸ್ತಿ ಇತ್ತಂದ್ರೆ ನೀವು ಒಂದೆರಡು ಕಡಿಮೆ ಹಾಕ್ಕೊಳ್ಬೋದು. ನೋಡಿ, ಇಲ್ಲಿ ಕರಿಬೇವು ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಹಾಕೊಂಡ್ಮೇಲೆ ಇದಕ್ಕೆ ನೀಟಾಗಿ ಹುಳಿ, ಒಂದು ನಿಂಬೆ ಗಾತ್ರದಷ್ಟು ಹುಳಿ ನೆನೆಸಿ ಇಟ್ಟಿದ್ದೆ ನೋಡಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದಕ್ಕೆ ನೀವು ಸಾರು ಎಷ್ಟು ಮಾಡ್ಕೊಳ್ತೀರಿ ನೋಡಿಕೊಂಡು ನೀರು ಸೇರಿಸ್ಕೊಂಡು ಕುದಿಲಿಕ್ಕೆ ಇಡ್ಬೇಕು ಇದನ್ನು. ನೋಡಿರಿ, ಚು ಎರಡು ತುಂಡಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಹುಳಿ ಹಾಕಿದ ಮೇಲೆ ಬೆಲ್ಲ ಹಾಕಲೇಬೇಕು, ಅಂದ್ರೆ ರುಚಿಯಾಗಿರುತ್ತೆ ಸಾರು. ಒಂದು ಎರಡು ಚಿಟಿಕೆಯಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಅರಿಶಿನ ಜಾಸ್ತಿ ಆಗ್ತಾಯಿಲ್ಲ, ಸ್ವಲ್ಪನೇ ಹಾಕಿದ್ವಿ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ವಿ. ಎಲ್ಲವನ್ನು ಹಾಕಿ ನಮ್ಗೆ ಸಾರು ಎಷ್ಟು ಬೇಕು ನೋಡಿಕೊಂಡು ಅಷ್ಟು ನೀರು ಹಾಕಿ ಕುದಿಸ್ಬೇಕು ಇದನ್ನ ನೀಟಾಗಿ. ಚೆನ್ನಾಗಿ ಒಂದು ಐದು ನಿಮಿಷ ಕುದಿಬೇಕದು. ಕುದ್ಮೇಲೆ ಅದನ್ನ ರುಬ್ಬಿಟ್ಟಂಥದ್ದು ಸೇರಿಸೋದು. ಗ್ಯಾಸ್ ಆನ್ ಮಾಡಿ ಒಲೆ ಮೇಲೆ ಇಟ್ಟಿದ್ದೀನಿ ಕುದಿಲಿಕ್ಕೆ. ಕುದಿಬೇಕು ಈಗ ಅದು. ನೋಡಿರಿ, ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೊಂಡಿದ್ದೀನಿ. ಈಗ ಈ ರೀತಿ ಆಗಬೇಕಿದು ಕುದ್ದು ಕುದ್ದು. ಈ ಟೈಮ್ನಲ್ಲಿ ರುಬ್ಬಿಟ್ಟಂಥ ಬೇಳೆ ಟೊಮಾಟಿ ಸೇರಿಸ್ತಾ ಇದ್ದೀನಿ. ಅದನ್ನು ಹಾಕಿ ಮತ್ತೆ ಒಂದು ಎರಡು ನಿಮಿಷ ಕುದಿಸ್ಬೇಕು. ಮತ್ತು ಬೇಳೆ ಎಲ್ಲ ಕುದಿಸಿಟ್ಟಿದ್ವಲ್ಲ, ಬೇಳೆ ಕೂಡ ಹಾಕ್ಕೊಳ್ಬೇಕು. ನೋಡಿರಿ, ಆವಾಗಲೇ ಬೇಯಿಸಿಟ್ಕೊಂಡಿದ್ದೀವಲ್ಲ ಬೇಳೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಿಮ್ಗೆ ಯಾವ ಹದಕ್ಕೆ ಬೇಕು ನೋಡಿಕೊಂಡು ಅದಕ್ಕೆ ನೀರು ಹಾಕ್ಕೊಳ್ಬೋದು. ತಿಳಿಯಾಗೇ ಇರಬೇಕಿದು ತಿಳಿ ಸಾರು ಅನ್ನೋದ್ರಿಂದ. ಕುದಿ ಬಂದು ಈಗ ಸಾಕು, ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ಸಿಂಪಲ್ಲಾಗಿ ಒಗ್ಗರಣೆ. ನೋಡಿರಿ, ಒಂದು ಪಾತ್ರೆ ಇಟ್ಟು ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಚಿಟ್ಕೊಳ್ತಾ ಇದ್ದಂಗೆ ಇದಕ್ಕೆ ಎರಡು ಒಣ ಮೆಣಸು, ಕರಿಬೇವು, ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಹಿಂಗು ಉಪಯೋಗಿಸ್ತಾ ಇದ್ದೀನಿ. ಪೌಡ್ರ್ ಹಿಂಗೆ ಇತ್ತಂದ್ರೆ ತೊಗೊಂಡು ಹಾಕ್ಕೊಳ್ಬೋದು. ಸ್ವಲ್ಪ ಹಿಂಗು ಈ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಇದನ್ನು.
ಕರ್ಬೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಒಣಮೆಣಸು ಒಗ್ಗರಣೆಗೆ ಮುರಿದು ಸೇರಿಸಿದ್ದೀನಿ. ಇಷ್ಟೇ ಇದೆ, ಸಿಂಪಲ್ ಆದ ಒಂದು ಒಗ್ಗರಣೆ. ಈಗ ಇದು ಕುದಿ ಅಂತ ಸಾರಿಗೆ ಹಾಕೊಂಡ್ಬಿಟ್ರೆ ಆಯ್ತು ನೋಡಿ, ಸಾಂಬಾರು ರೆಡಿ ಆಯಿತು. ಒಂದಿಷ್ಟು ಕರ್ಬೇ ಇದು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕು ಎಸಳಷ್ಟು. ನೋಡಿ, ಈಗ ಒಗ್ಗರಣೆ ಕೂಡ ರೆಡಿ ಆಯಿತು. ಗ್ಯಾಸನ್ನು ಆಫ್ ಮಾಡ್ಕೊತಾ ಇದ್ದೀನಿ. ನೋಡ್ರಿ, ಈಗ ಕುದೀತಾ ಇರುವಂಥ ಸಾಂಬಾರಿಗೆ ಒಗ್ಗರಣೆಯನ್ನು ಹಾಕೊಂಡ್ಬಿಟ್ರೆ ಆಯ್ತು ನೋಡಿ. ಸೂಪರಾದ ಸಾಂಬಾರು ರೆಡಿ ಆಯ್ತು ನಮ್ಮದು. ನೋಡಿ ಯಾವ ಥರ ಆಗಿದೆ ತಿಳಿ ಸಾರು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಸೂಪರಾಗಿ ಬಂದೈತಿ. ನೋಡ್ರಿ, ರೆಡಿ ಆಯಿತು ಸಾಂಬಾರು. ಈಗ ಮ್ಯಾಲೆ ಸ್ವಲ್ಪನ ಸ್ವಲ್ಪ ಕೊತ್ತಂಬರಿ ಹಾಕೊತಾ ಇದ್ದೀನಿ. ಗ್ಯಾಸನ್ನು ಆಫ್ ಮಾಡ್ತಾಯಿದ್ವಿ. ನೋಡಿ ಯಾವ ಥರ ಆಗಿದೆ. ಬಿಸಿ ಬಿಸಿ ಅನ್ನಕ್ಕೆ ಹಾಕಿ ತಿಂತಾ ಇದ್ದರೆ ಇನ್ನೂ ಒಂದು ತುತ್ತು ಹೆಚ್ಚಿಗೆ ಸೇರ್ತೈತಿ. ಅಷ್ಟು ಸೂಪರಾಗಿ ಬಂದಿದೆ ಸಾಂಬಾರು, ತಿಳಿ ಸಾರು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.